ಹಾಯ್ ಹಲೋ ಸ್ನೇಹಿತರೆ, welcome to super Aduge Katte. ಎಲ್ಲರಿಗೂ ಕಾಶಿ ಯಾತ್ರೆ ಹಿಂದೂ ಧರ್ಮದಲ್ಲಿ ಒಂದು ಪ್ರಬುದ್ಧತೆಯನ್ನು ಹೊಂದಿದೆ ಅಲ್ವಾ ಸ್ನೇಹಿತರೆ. ಯಾವುದೇ ಒಬ್ಬ ಹಿಂದೂ ಅಂದರೆ ಜೀವನದಲ್ಲಿ ಅವನಿಗೆ ಒಂದೇ ಆಸೆ, ಕಾಶಿಗೆ ಹೋಗಿ ಬರಬೇಕು ಒಮ್ಮೆ ಅಂತ. ಸೊ ನಮ್ಮ ಹಿರಿಯರು ಪೂರ್ವಿಕರು ಈಗಲೂ ಕೂಡ ಕಾಶಿಗೆ ಬೇರೆ ಬೇರೆ ಪುಣ್ಯಕ್ಷೇತ್ರಗಳಿಗೆ ಹೋಗುವಾಗ ಲಾಂಗ್ ಲಾಸ್ಟಿಂಗ್ ಆಗಿ ತಿಂಡಿಗಳನ್ನ ಮಾಡ್ಕೊಂಡು ಹೋಗ್ತಾಯಿದ್ರು. ಹೊರಗಡೆ ತಿನ್ನೋದು ದೇಹಕ್ಕೆ ಅಷ್ಟು ಒಳ್ಳೆಯದು ಅಲ್ಲ ಅಂತ ಲಾಂಗ್ ಲಾಸ್ಟಿಂಗ್ ತಿಂಡಿಗಳನ್ನ ಮನೆಯಲ್ಲೇ ಮಾಡಿಕೊಂಡು ತೊಗೊಂಡು ಹೋಗ್ತಾಯಿದ್ರು. ಅಂಥದ್ದೇ ಒಂದು ಸ್ಪೆಷಲ್ avalakki ರೆಸಿಪಿ, ಇದನ್ನು kuttu avalakki ಅಂತ ಕರೀತಾಯಿದ್ರು. ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಲಾಂಗ್ ಲಾಸ್ಟಿಂಗ್ ಅಂತ ಹೇಳಿದ್ನಲ್ಲ, ಪ್ರಯಾಣ ಮಾಡೋವಾಗೆಲ್ಲ ಇದನ್ನು ಆರಾಮಾಗಿ ತೊಗೊಂಡೋಗ್ಬೋದು. ಟೇಸ್ಟಿಯಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಮನೇಲಿ ನೀವು ಚಟ್ನಿ ಪುಡಿ ಇದ್ದರೆ ಇದನ್ನು ಈಸಿಯಾಗಿ ಹತ್ತೇ ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು ಸ್ನೇಹಿತರೆ. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೆ ಮುಂಚೆ ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ರೆಸಿಪಿಗಳನ್ನ ನೋಡಿ. ಬೆಲ್ ಬಟನ್ನ ಸೆಲೆಕ್ಟ್ ಮಾಡಿದ್ರೆ ಎಲ್ಲ ನನ್ನ ರೆಸಿಪಿಗಳು ಆಗ ನಿಮ್ಮನ್ನ ತಲುಪುತ್ತೆ ಅಂತ ಹೇಳ್ತಾ ಈ ಒಂದು ಟ್ರೆಡಿಷ್ನಲ್ ರೆಸಿಪಿ kuttu avalakki ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬಿಡೋಣ. ಇದನ್ನು ಹಲವಾರು ವಿಧಗಳಲ್ಲಿ ಮಾಡ್ತಾರೆ. ನಾನು ಈಸಿಯಾಗಿ ಬೇಗ ಮಾಡ್ಕೊಳ್ಳೋ ಒಂದು ರೀತಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಪ್ಯಾನು ಸ್ವಲ್ಪ ಬಿಸಿಯಾಗಿ ಆಗಕ್ಕೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಗಟ್ಟಿ avalakki ಒಂದು ಎರಡು ಕಪ್ ಹಾಕ್ಕೊಂಡು ಒಂಚೂರು ಉಗುರು ಬೆಚ್ಚಗಾಗುವಷ್ಟು ಫ್ರೈ ಮಾಡ್ಕೊಳ್ತೀನಿ. ತುಂಬ ಫ್ರೈ ಮಾಡ್ಕೋಬೇಡಿ, ಸ್ವಲ್ಪ ಬೆಚ್ಚಗಾಗಬೇಕು ಅಷ್ಟೇ avalakki. ಆಮೇಲೆ ಗ್ಯಾಸ್ ಸ್ಟವ್ ಆರಿಸ್ಬಿಡಿ. ಈಗ ಸ್ವಲ್ಪ ಕೂಲಾಕಕ್ಕೆ ಬಿಟ್ಬಿಟ್ಟು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಇದನ್ನು ಸಣ್ಣದಾಗಿ ಒಳ್ಳೆ ತರಿತರಿಯಾಗಿ ಸ್ವಲ್ಪ ನಾವು ಇದನ್ನು ಮಿಕ್ಸಿ ಜಾರಲ್ಲಿ ಒಂದು ರೌಂಡು ತಿರುಗ್ಕೋಬೇಕಾಗತ್ತೆ. ಇದ್ರ ಜೊತೆ ಸ್ನೇಹಿತರೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಚಮಚ ಆಗೋಷ್ಟು ಕಡಲೆಬೇಳೆ ಚಟ್ನಿ ಪುಡಿನ ಉಪಯೋಗಿಸಿದ್ದೀನಿ. avalakki ಜೊತೆ ಈ ನಾಲ್ಕು ಚಮಚ ಚಟ್ನಿ ಪುಡಿ ಉಪಯೋಗಿಸಿದ್ರೆ kuttu avalakki ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಮಿಕ್ಸಿ ಜಾರ್ಗೆ ಈಗ ನೋಡಿ avalakki ಸೇರಿಸ್ಕೊಂಡಿದ್ದೀನಿ. ಆಮೇಲೆ ನಾಲ್ಕು ಚಮಚ ನಾಲ್ಕರಿಂದ ಐದು ಚಮಚ ಚಟ್ನಿ ಪುಡಿ ಹಾಕ್ಕೊಂಡು ತಿವ್ರ್ ತಿರ್ಕೊಂಬಿಡ್ತೀನಿ. ನೋಡಿ, ಇಷ್ಟು ಸ್ಮೂತಾಗಿ ಇರಬೇಕು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆನ ಹಾಕ್ಕೋಬೇಕಾಗತ್ತೆ ಸ್ನೇಹಿತರೆ. ಎಣ್ಣೆ, ಸಾಸಿವೆ, ಇಂಗು, ಹುರಿದಿರೋ ಕಡಲೆಕಾಯಿ ಬೀಜನ ಹಾಕ್ಕೊಳ್ತೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಕೆಂಪು ಮೆಣಸಿನ್ಕಾಯಿ, ಕರ್ಬೇವು ಸೊಪ್ಪು ಎಲ್ಲ ಹಾಕಿ ಒಂದು ಭರ್ಜರಿ ಒಗ್ಗರಣೆನ ಮಾಡ್ಕೊಂಬಿಡೋಣ.
ನೋಡಿದ್ರಲ್ಲ, ನೀರು ಹಾಕ್ದೇನೆ ಮಾಡೋ ಅಂಥ ಒಂದು ತಿಂಡಿ ಇದು. ಆದ್ದರಿಂದ ಇದು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ತುಂಬ ದಿನ ಯಾತ್ರೆಯಲ್ಲಿ ನಾವು ಇದನ್ನು ಉಪಯೋಗಿಸ್ಕೋಬೋದು. ಹಶ್ವಾದಾಗೆಲ್ಲ ಖಂಡಿತ ಇದನ್ನು ತಿನ್ಬೋದು. ರುಚಿಯಾಗೂ ಇರುತ್ತೆ, ಫಿಲ್ಲಿಂಗಾಗೂ ಇರುತ್ತೆ ಸ್ನೇಹಿತರೆ. ನೋಡಿ, ಅಷ್ಟೇ ರೆಡಿ ಆಗೋಯ್ತು. ಎಷ್ಟು ಸುಲಭ ಅಲ್ಲ ಅಲ್ಲ. ಈಗ ಇದನ್ನು ಸರ್ವ್ ಮಾಡ್ಕೊಳ್ತೀನಿ. ಆಮೇಲೆ ಒಂದು ಏರ್ ಟೈಟ್ ಬಾಕ್ಸಲ್ಲಿ ನೀವು ಇದನ್ನು ಎತ್ತಿಟ್ಕೊಂಡ್ಬಿಟ್ರೆ ದಿನಗಟ್ಟಲೆ ಇದನ್ನು ನೀವು ತಿಂಡಿ ರೂಪದಲ್ಲಿ ತೊಗೋಬೋದು ಸ್ನೇಹಿತರೆ. ಅಷ್ಟು ರುಚಿಯಾಗಿರುತ್ತೆ. ಸೊ ಈ ಟೇಸ್ಟಿ kuttu avalakki ರೆಸಿಪಿ ಮನೆಯಲ್ಲಿ ಚಟ್ನಿ ಪುಡಿ ಇದ್ದರೆ ಖಂಡಿತ ಟ್ರೈ ಮಾಡಿ. ನೀವೇನಾದರೂ ಯಾತ್ರೆಗಳಿಗೆ ಹೋಗ್ತಾಯಿದ್ರೆ ಈ ಥರ ಒಂದು ಇನ್ಸ್ಟೆಂಟಾಗಿ ತಿಂಡಿನ ಮಾಡ್ಕೊಳ್ಳಿ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ ಸ್ನೇಹಿತರೆ. Thank you so much for watching. ಈ ಒಂದು ರೆಸಿಪಿಗೆ ಲೈಕ್ ಕೊಡಿ, ಶೇರ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿಬಿಟ್ಟು ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ತುಂಬ ಧನ್ಯವಾದಗಳು ನೋಡಿದ್ದಕ್ಕೆ. Thank you so much. ಮತ್ತೆ ಸಿಗ್ತೀನಿ ಸ್ನೇಹಿತರೆ ಇನ್ನೊಂದು ಟ್ರೆಡಿಷ್ನಲ್ ರೆಸಿಪಿ, ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ please take care. Bye for now.